ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ ಮಾತು ಇಲ್ಲಿಗೆ ನಿಲ್ಲಿಲ್ಲ. ಎಲ್ಲರೂ ಹೇಳ್ತಾರೆ ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅಂತ. ಆದರೆ ನಾನು ಹೇಳ್ತೀನಿ, ಪ್ರತಿ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಮಹಾನ್ ಪುರುಷ ಇರ್ತಾರೆ ಅಂತ. ಎಲ್ಲೋ ಮೂಲೆಯಲ್ಲಿದ್ದ ಅಮಾಯಕ ಹೆಣ್ಣನ್ನು ಇಂಥ ಭರ್ಜರಿ ವೇದಿಕೆ ಏರಿ ನಿಲ್ಲೋ ಹಾಗೆ ಮಾಡಿದ್ದಾರೆ ನನ್ನ ವಿರಾಟ್ ಸರ್. ಅದಕ್ಕೆ ನನ್ನ ವಿಚಾರದಲ್ಲಿ ನನಗನ್ಸುತ್ತೆ, ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಮಹಾನ್ ಪುರುಷ ಕೂಡ ಇರ್ತಾರೆ, ನನ್ನ ವಿರಾಟ್ ಸರ್ ರೀತಿ ಎಂದು ಸಿರಿ ಹೇಳಿಕೆ ಕೊಡ್ತಿದ್ರೆ ಎಲ್ಲ ಕ್ಯಾಮ್ರಾ ಕಣ್ಗಳು ಅವಳನ್ನೇ ಸೆರೆ ಹಿಡಿದಿದ್ವು. ಎಲ್ಲರ ಕೈಗಳು ಚಪ್ಪಾಳೆ ತಟ್ಟುವುದನ್ನು ಮರಿಲಿಲ್ಲ. ಶಿಳ್ಳೆಗಳಿಗಂತೂ ಕೊರತೆಯೇ ಇಲ್ಲ ಅಲ್ಲಿ. ಇನ್ನು ಕಂಪ್ನಿ ಬಗ್ಗೆ ಹೇಳಬೇಕಾದ್ರೆ ಫ್ಯಾಷನ್ ಶೋ ಅಂದರೆ ಕೇವಲ ಅಂದದ ಪ್ರದರ್ಶನವಲ್ಲ, ಆ ಸೌಂದರ್ಯ ಜೊತೆಗೆ ಜಗತ್ತಿಗೆ ಏನಾದರೂ ಮೆಸೇಜ್ ತಲುಪಿಸ್ಬೇಕೆಂದು ತಯಾರು ಮಾಡಿರೋ ಈ ಕಾಸ್ಟ್ಯೂಮ್ ಎಲ್ಲ ಹೇಳುವಾಗ ಸಿಂಹಾದ್ರಿ ಕಂಪ್ನಿ ಬಗ್ಗೆ ನಾನೇನು ಹೇಳಬೇಕಿಲ್ಲ. ಸಿಂಹದಂತೆ ಗರ್ಜಿಸುವ ಮಾಲೀಕರಿರುವಾಗ ಕಂಪ್ನಿ ಖಂಡಿತವಾಗಿ ಎಲ್ಲರ ಭರವಸೆ ಉಳಿಸ್ಕೊಳ್ಳುತ್ತೆ. ಇಟ್ಟ ಹೆಜ್ಜೆ ಹಿಂದಿಕ್ಕುವ ಆಲೋಚನೆ ಇರದ ಕಂಪ್ನಿ ನಮ್ಮ ಸಿಂಹಾದ್ರಿ ಕಂಪ್ನಿ ಅಂತ ಹೇಳೋಕೆ ಹೆಮ್ಮೆ ಇದೆ ಎಂದು ಸಿರಿ ಹೇಳಿ ಮಾತು ನಿಲ್ಲಿಸಿದಾಗ ಜೋರಾದ ಚಪ್ಪಾಳೆ ಬಂದಿತ್ತು. ಅಲ್ಲ ಮಾಡೆಲ್ಸ್ ಕೂಡ ಸೇರಿ ಸಿರಿ ಮಾತುಗಳಿಗೆ ಹೌದೆಂದು ತಲೆ ಆಡಿಸಿದ್ದು ನಿಜ. ಅಲೋಕಿ ತಂತು ಮೆಸ್ಮರೈಸಿಂಗ್ ಎಂದುಕೊಂಡ. ಅದ್ವೈತ ಬೇರೆ ದಾರಿಯಿಲ್ಲದೆ ತಲೆ ಆಡಿಸಿದ್ಲು. ಎಲ್ಲ ಹೇಳಿ ವಿರಾಜ್ ಸಿರಿ ಕಡೆ ನೋಡಲು "you did it" ಎಂದು ಹೆಬ್ಬೆಟ್ಟು ಮೇಲೆ ತೋರಿತ. ಸಿರಿ ಕಣ್ಗಳಿಂದ ಆನಂದ ಬಾಷ್ಪ ಹೊರಹೊಮ್ಮಿತ್ತು. ಎಲ್ಲರ ಚಪ್ಪಾಳೆಯ ಸದ್ದು ಶಿಳ್ಳೆ ನೋಡಿ ಜಗತ್ತನ್ನೇ ಗೆದ್ದ ಖುಷಿಯಾಗಿತ್ತು. ಈ ಸಮಯದಲ್ಲಿ ತನ್ನ ಮನಸ್ಸಿನ ಮಾತನ್ನ ಹೇಳುವ ಧೈರ್ಯ ಮಾಡಿ, ವಿರಾಜ್ ಸರ್, ಇಂಥ ದಡ್ಡಿನ ಜೀವನ ಪೂರ್ತಿ ಸಹಿಸ್ಕೊಳ್ತೀರಾ ಅಲ್ವಾ? ಒಂದೇ ಒಂದು ಅವಕಾಶ ಕೊಟ್ಟು ಈ ಕೈಗೆ ನಿಮ್ಮ ಕೈ ಹಿಡಿಯೋ ಚಾನ್ಸ್ ಕೊಡ್ತೀರಾ ಅಲ್ವಾ? ಇನ್ಯಾವತ್ತೂ ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಅನುಮಾನಿಸಲ್ಲ ವಿರಾಜ್ ಸರ್. ಇಡೀ ಪ್ರಪಂಚ ಬಂದು ಎದುರು ನಿಂತರು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ ನಾನು. ನಿಮ್ಮ ಜೊತೆಗೆ ಮಿಸಸ್ ವಿರಾಜ್ ಸಿಂಹಾದ್ರಿಯಾಗಿ ಜೊತೆಯಲ್ಲಿರುವ ಕಡೆ ಅವಕಾಶ ಕೊಡ್ತೀರಾ ಅಲ್ವಾ ಎಂದು ಸಿರಿ ಎಲ್ಲರ ಮುಂದೆ ಕೇಳಿಬಿಟ್ಟಿದ್ಲು. ವಿರಾಜ್ ಕೂತ ಕಡೆಗೆ ಎಲ್ಲ ಕ್ಯಾಮ್ರಾ ತಿರುಗಿದ್ದವು. ವಿರಾಜ್ಗೂ ಏನೇನೋ ಹೇಳೋ ಬಯಕೆ ಇತ್ತು. ಆದರೆ ಅವನೊಬ್ಬ ಬಿಸ್ನೆಸ್ ಮ್ಯಾನ್. ಇದೊಂದು ಫ್ಯಾಷನ್ ಶೋ ಆದ ಕಾರಣ ಇಲ್ಲಿರುವವರ ಟೈಮ್ ವೇಸ್ಟ್ ಮಾಡೋದು ಸರಿಯಲ್ಲ ಎಂದು ಭಾವಿಸಿ ಮೈಕ್ ಹಿಡಿದವನು, ಮಂಡೋದರಿ, ಇದು ಫ್ಯಾಷನ್ ಶೋ, ಫ್ಯಾಮಿಲಿ ಶೋ ಅಲ್ಲ. ಶೋ ಮುಗಿಸ್ಕೊ, ಅಸ್ಲಿ ಶೋನ ಕೂತು ಡಿಸ್ಕಸ್ ಮಾಡೋಣ. ನಮ್ಮ ಹಿಸ್ಟ್ರಿನ ರಿವೀಲ್ ಮಾಡಿ ಇಲ್ಲಿರೋರ ಟೈಮ್ಗೆ ಯಾಕೆ ಕತ್ರಿ ಹಾಕ್ತಿದ್ಯಾ ಎಂದ. ಅಲ್ಲಿದ್ದವರೆಲ್ಲ ಜೋರಾಗಿ ಓ ಎಂದು ಕೂಗಿ ಖುಷಿಪಟ್ರು. ವಿರಾಜ್ ಸರ್, ನಾನು ಶೋ ವಿನ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಇಲ್ಲಿವರೆಗೂ ಏನು ಮಾಡಿದ್ದೀನೋ ಅದು ನಿಮಗೆ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ನಿಂದ ತಪ್ಪಾಗಿದ್ರೆ ಸಾರಿ ವಿರಾಜ್ ಸರ್ ಎಂದು ನಿಷ್ಕಲ್ಮಶ ಹೃದಯದಿಂದ ಕೇಳಿದವಳ ಮಾತಿಗೆ, ಬಂಗಾರಿ, ಆ ಕಿರೀಟ ನಿನ್ನ ಮುಡಿ ಏರಿಲ್ಲ ಅಂದರೆ ಏನಂತ, ನನ್ನ ತಲೆ ಮೇಲೆ ನಿನ್ನ ಕೂರಿಸ್ಕೊಂಡು ಮೆರವಣಿಗೆ ಮಾಡೋಕೆ ನಾನೇ ರೆಡಿ ಇದ್ದೀನಲ್ಲ.
ನೀನು ನನಗಾಗಲಿ ಸ್ಟೇಜ್ ಹತ್ತಿದ್ದಕ್ಕೆ thanks ಎಂದು ಉತ್ತರಿಸಿದ್ದ. ಸಿರಿಗೆ ಈಗ ಸಮಾಧಾನ ಆಗಿತ್ತು. ಅಲ್ಲಿದ್ದವರಿಗೆಲ್ಲರಿಗೂ ಸಿರಿ ವಿರಾಜ್ ಪರ್ಫೆಕ್ಟ್ ಮ್ಯಾಚ್ ಅನಿಸಿದ್ದು ಸುಳ್ಳಲ್ಲ. ಅಲೋಕಿತ್ಗೆ ಸಿರಿಯ ಇನ್ನೋಸೆನ್ಸ್, ವಿರಾಜ್ ಧೈರ್ಯ ಹೇಳೋ ಪರಿ ಬಲು ಹಿಡಿಸ್ತು. ಮನಸ್ಸಿನಿಂದ ಚಪ್ಪಾಳೆ ತಟ್ತಿದ್ದ. ಇನ್ನು ಹೊರಗಡೆ ಇದ್ದ ಮಾಧುರಿ ಫ್ಯಾಮಿಲಿ ಡ್ರಾಮಾ ದೊಡ್ಡ ಸತಿಯವಳು, ಮಹಾನ್ ಗಂಡ ಇವನು, ಇದನ್ನು ನೋಡೋಕೆ ನಾವು ನಮ್ಮ ಕರ್ಮ. ಎನಿವೆ ಇವತ್ತೇ ನಿಮ್ಮ ಡ್ರಾಮಕ್ಕೆ ಎಂಡ್ ಕೊಡ್ತೀನಿ ಎಂದು ಹಲ್ಲು ಮಸಿಯುತ್ತಿದ್ಲು. Thanks ಸಿರಿ, ನಿಮ್ಮ journey just awesome, all the best ಎಂದ ಹೋಸ್ಟ್ ಅವಳ ಜೊತೆಗೆ ಈಗ ಕಡೆಯ ಸುತ್ತಿಗೆ ಇನ್ನುಳಿದ ಮಾಡೆಲ್ಗಳನ್ನು ಬರಮಾಡ್ಕೊಂಡ್ಲು. ಈಗ ಸಿರಿ ಜೊತೆಗೆ 14 ಕಂಟೆಸ್ಟೆಂಟ್ಸ್ ಬಂದು ನಿಂತರು. ಈಗ ತೀರ್ಪುಗಾರರ ಒಂದು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಎಲ್ಲರೂ ಉತ್ತರಿಸಬೇಕಿತ್ತು. ಈ ರೌಂಡ್ ಅತಿ ಮುಖ್ಯವಾಗಿತ್ತು. ಇನ್ನಿತರ ಮಾಡೆಲ್ಗಳು ಕೂಡ ವೇದಿಕೆಯನ್ನ ಆವರಿಸಿದ್ರು. ಅಷ್ಟು ಹುಡುಗಿರ ಮಧ್ಯೆಯೂ ಸಿರಿ ಮಿನುಗುವ ತಾರೆಯಂತೆಯೇ ಕಂಡಿದ್ದು ವಿಶೇಷವಾಗಿತ್ತು. ಅವಳ ಮನದಲ್ಲಿ ಭಯಕ್ಕೇನೂ ಕಮ್ಮಿ ಇಲ್ಲ, ಆದರೆ ಗಂಡನ ಮರ್ಯಾದೆ ಉಳಿಸುವ ಆಸೆ ಹಾಗೂ ಆಫೀಷಿಯಲ್ ಕರ್ತವ್ಯ ಪಾಲನೆ ಮಾಡುವ ಶ್ರದ್ಧೆ ಹೆಚ್ಚೇ ಇತ್ತು. ನಿಮ್ಮ ಪ್ರಕಾರ ಗೆಲುವಿಗೆ ಏನು ಅಗತ್ಯ, ಏನು ಅನಗತ್ಯ ಎಂದು ಪ್ರಶ್ನೆ ಮಾಡಿದ್ರು ತೀರ್ಪುಗಾರರು. ಪ್ರತಿ ಮಾಡೆಲ್ಸ್ಗಳು ಗೆಲುವಿಗೆ ಹಾರ್ಡ್ವರ್ಕ್ ಮುಖ್ಯ, ಪ್ಲಾನಿಂಗ್ ಮುಖ್ಯ, ಡೆಡಿಕೇಶನ್ ಮುಖ್ಯ ಎಂದು ಹೀಗೆ ವಿವರಣೆ ನೀಡಿದ್ರು. ಈಗ ಸಿರಿ ಸರದಿ. ಗೆಲುವಿಗೆ ಒಬ್ಬ ಗುರು ಮುಖ್ಯ, ಕಲ್ಲನ್ನ ಕೆತ್ತಿ ದೈವರೂಪ ಕೊಡುವ ಶಿಲ್ಪಿ ಮುಖ್ಯ. ಆ ಶಿಲ್ಪಿ ಇಲ್ಲದೆ ಈ ಕಲ್ಲನ್ನ ಯಾರು ತಾನೇ ಗುರುತಿಸ್ಕೊಳ್ತಾರೆ? ಹಾಗೆ ನಮ್ಮಲ್ಲಿರೋ ಕಲೆಯನ್ನ ಗುರುತಿಸೋ ಗುರು ಮುಖ್ಯ. ಗುರಿ ಮುಂದೆ ಗುರು ಹಿಂದೆ ಇದ್ರೆ ಯಾವತ್ತಿಗೂ ಸೋಲಿಲ್ಲ. ಇನ್ನು ಗೆಲುವಿಗೆ ಅಹಂ ಅನಗತ್ಯ. ಗೆದ್ದೇ ಗೆಲ್ಲುವೆ ಒಂದಿನ ಅನ್ನೋದು ಸರಿ, ಗೆಲ್ಲಲೇಬೇಕು ಮುಂದೊಂದು ದಿನ ಅನ್ನೋ ಭರವಸೆ ಇರಬೇಕು ಹೊರತು ತುಳಿದು ಗೆಲ್ಲುವೆ ಅನ್ನೋ ಅಹಂ ಇರಬಾರ್ದು ಎಂದು ಸಿರಿ ಹೇಳಿದ್ದೇ ಎಲ್ಲರ ಮೊಗದಲ್ಲೂ ಸಣ್ಣ ಒಪ್ಪಿಗೆಯ ನಗು ಮೂಡಿತು. ನೀವು ಯಾಕೆ ಸೂಪರ್ ಮಾಡೆಲ್ ಆಗಬೇಕು ಎಂದು ಎರಡನೇ ಪ್ರಶ್ನೆ ಕೇಳಿದ್ರು. ಎಲ್ಲರೂ ನಾನು ದೇಶ ಸೇವೆ ಮಾಡಬೇಕು, ನಾನು ಚೆನ್ನಾಗಿ ಓದಿರುವೆ, ನಾನು ಸೂಪರ್ ಮಾಡೆಲ್ ಆದರೆ ಏನು ಬೇಕಾದರೂ ಮಾಡ್ತೀನಿ ಹೀಗೆ ಅನಿಸಿದ್ದು ಹೇಳಿದರು. ಆದರೆ ಸಿರಿ ಸರದಿ ಬಂದಾಗ ನಾನು ಮುಂಚೆ ಹೇಳ್ದಂತೆ ನಾನೊಬ್ಬ ಮದುವೆ ಆಗಿರೋ ಹೆಣ್ಣು. ಎಷ್ಟೋ ಹೆಣ್ಮಕ್ಳು ಮದುವೆ ಆದಮೇಲೆ ಕೇವಲ ಮನೆ, ಮಕ್ಕಳು, ಗಂಡ, ಅಡುಗೆ ಮನೆ ಅಂತ ಉಳಿದ್ಬಿಡ್ತಾರೆ. ಮದುವೆ ಆದಮೇಲೂ ಏನಾದರೂ ಸಾಧನೆ ಮಾಡಬಹುದು ಅಂತ ಸಾಧನೆ ಮಾಡಿ ತೋರಿಸಿದ್ರೆ ಎಷ್ಟು ಹೆಂಗಸರಿಗೆ ಮಾದರಿ ಆಗತ್ತೆ ಅಂತ ನಂಬಿದ್ದೀನಿ. ಹೀಗಾಗಿ ಮಹಿಳೆಯರು ಸೂಪರ್ ಮಾಮ್ ಅಷ್ಟೇ ಅಲ್ಲ, ಸೂಪರ್ ಮಾಡೆಲ್ ಕೂಡ ಆಗಬಲ್ಲರು ಅಂತ ತೋರೋದು, ಮದುವೆಯ ನಂತರ ಕೂಡ ತಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕೆ ಸಾಧ್ಯ ಅಂತ ನಿರೂಪಿಸೋದಕ್ಕೆ ನಾನು ಗೆಲ್ಲಬೇಕು, ಸೂಪರ್ ಮಾಡೆಲ್ ಆಗಬೇಕು ಎಂದಳು ಸಿರಿ. ಆ ಮಾತಿಗೆ ಲಂಕಾಧಿಪತಿ ಚಪ್ಪಾಳೆ ತಟ್ಟುವುದರ ಮೂಲಕ ಹೆಮ್ಮೆ ವ್ಯಕ್ತಪಡಿಸಿದ್ದ. ವಾವ್ ಎಂದುಕೊಂಡಿದ್ರು ಅಲ್ಲಿದ್ದ ಕೆಲವರು. ಕಡೆಯ ಪ್ರಶ್ನೆ, ನಿಮ್ಮ ಕಂಪನಿಯ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಕುರಿತು ಹೇಳಿ ಎಂದಾಗ ಕೆಲವರು ನಾವು ಅಷ್ಟು ಅವಾರ್ಡ್ಸ್ ಗೆದ್ದಿದ್ದೀವಿ, ಅಷ್ಟು ಹೆಸರು ಮಾಡಿದ್ದೀವಿ ಎಂದು ವಿವರಣೆ ಕೊಟ್ಟರು. ಆದರೆ ಸಿರಿ ಸರ್ದಿ ಬಂದಾಗ ಇಂಥ ಶೋ ಕಡೆಯಲ್ಲಿ ದೊಡ್ಡ ಮಾಡೆಲ್ ಒಬ್ಬರು ಬಾರದೇ ಇದ್ದಾಗ ಏನು ಮಾಡೋದು ಅಂತ ಆಲೋಚಿಸಿ ಫಟಾಫಟ್ ಅಂತ ಒಬ್ಬ ಮಾಡೆಲ್ನ ತಯಾರು ಮಾಡಿ ಈ ವೇದಿಕೆ ಮೇಲೆ ನಿಲ್ಲಿಸಿ ಇಷ್ಟು ಮಾತಾಡಿಸುವ ಕೆಪಾಸಿಟಿ ಇರೋದೇ ನಮ್ಮ ಕಂಪ್ನಿ ಸ್ಟ್ರೆಂತ್. ಇನ್ನು ವೀಕ್ನೆಸ್ ಬಗ್ಗೆ ಹೇಳೋದಾದರೆ, ಕಂಪನಿಯ ನಂಬಿಕೆ ಮುರಿದವರಿಗೆ ಮೂರು ಕಾಸಿನ ಬೆಲೆ ಕೊಡಲ್ಲ, ಅವರನ್ನು ಮತ್ತೆ ಕಂಪ್ನಿಗೆ ಸೇರಿಸ್ಕೊಳ್ಳಲ್ಲ, ಅದೇ ವೀಕ್ನೆಸ್ ಎಂದ್ಲು ಗತ್ತಿನಲ್ಲಿ. ಅದನ್ನು ಕೇಳಿದ್ದೇ ಹೊರಗಡೆ ಇದ್ದ ಮಾಧುರಿಗೆ ಚುಚ್ಚಿದ ಹಾಗಾಯಿತು. ಕಂಪ್ನಿಯ ನಂಬಿಕೆಗೆ ಅವಳು ಅನರ್ಹಳು ಅಂತ ಅರ್ಥ ಆಗಿತ್ತಲ್ವ, ಅದಕ್ಕೆ. ಇತ್ತ ವಿರಾಜ್ಗೆ ತನ್ನ ಮಡದಿ ಈಗ ಸಂಪೂರ್ಣವಾಗಿ ಮಿಸಸ್ ಸಿಂಹಾದ್ರಿ ಆಗಿದ್ದಾಳೆ ಎನ್ನುವ ಹೆಮ್ಮೆ ಹೆಚ್ಚಾಗ್ತಾ ಹೋಗಿತ್ತು. ಎಲ್ಲವನ್ನ ನೋಟ್ ಮಾಡ್ಕೊಂಡ ತೀರ್ಪುಗಾರರು ಕೊಂಚ ಮಾತಾಡಿಕೊಳ್ಳೋಕೆ ಶುರು ಮಾಡಿದ್ರು. ಸಿರಿಗೆ ಎದೆಯಲ್ಲಿ ಡವ ಡವ ಅನ್ನಿಸ್ತಿದೆ. ವಿರಾಜ್ ಕಡೆ ನೋಡಿ, ವಿರಾಜ್ ಸರ್ ನಾನು ಸೋತ್ರೆ ಎನ್ನುವಂತೆ ಮೊಗ ಮಾಡ್ತಾ ಇದ್ದಾಳೆ. You won it Bangari, don't worry ಎನ್ನುವಂತೆ ಧೈರ್ಯ ಹೇಳ್ತಾ ಇದ್ದಾನೆ. ಮುಂಬೈ ಏರ್ಪೋರ್ಟ್ ಬಳಿ ಹೊರಗಡೆ ಬರ್ತಾ, ಅಮ್ಮ ಯಾಕೆ ಟೆನ್ಷನ್ ಆಗಿದ್ದೀರಾ, ಏನೂ ಆಗೋದಿಲ್ಲ ಎಂದು ವರ್ಷ ಧೈರ್ಯ ಹೇಳ್ತಿದ್ರೆ, ಇಲ್ಲ ವರ್ಷ, ಯಾಕೋ ಹೊಟ್ಟೆಯಲ್ಲಿ ತೀರಾ ಸಂಕಟ, ನಾನು ರಾಜನನ್ನು ನೋಡಲೇಬೇಕು, ಮೊದಲು ಅವನನ್ನು ನೋಡಬೇಕು, ಆಗಲೇ ನೆಮ್ಮದಿ ಎಂದರು ಕಲ್ಯಾಣಿ ದಿಗಿಲಲ್ಲಿ. ಅಮ್ಮ ಬನ್ನಿ, ಕಾರ್ ಬಂದಿದೆ ಎಂದ ವರುಣ್ ಲಗೇಜ್ ಎತ್ತಿಟ್ಟನು ಕಾರೊಳಗೆ. ಕಲ್ಯಾಣಿಯ ಚಡಪಡಿಕೆ ನೋಡುವ ಗಿರಿಜಾ, ಕಲ್ಯಾಣಿ ವಿರಾಜ್ಗೆ ಏನೂ ಆಗೋದಿಲ್ಲ, ಅವನು ರಾಜ, ಎಲ್ಲಿದ್ರೂ ರಾಜ, ಅದಲ್ಲದೆ ಅವನಿಗೆ ಮೂರನೇ ಬಾರಿಯೂ ಕಂಟಕದಲ್ಲೂ ಪಾರಾದ್ನಲ್ಲ, ಮತ್ತ್ಯಾಕೆ ಈ ಭಯ ಎಂದು ಕೇಳಲು, ಅಕ್ಕ ಮೂರನೇ ಬಾರಿಗೆ ಅವನಿಗೆ ಏನೂ ಆಗಲಿಲ್ಲ, ಹಾಗಿದ್ದೆಲ್ಲ ನಮ್ಮ ಸಿರಿಗೆ, ಎಲ್ಲೋ ಈ ಬಾರಿ ನಮ್ಮ ವಿರಾಜ್ಗೆ ಏನಾದರೂ ಆದರೆ ಅಂತ ಭಯ ಎಂದರು ಕಲ್ಯಾಣಿ. ಅಯ್ಯೋ ಹುಚ್ಚಿ, ರಾಯರಿದ್ದಾರೆ, ಭಯ ಬಿಡು, ನಡಿ, ಶೋ ನಡೆಯುತ್ತಿರುವ ಜಾಗಕ್ಕೆ ನೇರವಾಗಿ ಹೋಗೋಣ ಎಂದರು ಗಿರಿಜಾ. ಅಜ್ಜಿ, ನಾವು ಚಿಕ್ಕು ಶೋಗೆ ಹೋಗ್ತಾ ಇದ್ದೀವಲ್ಲ, ಚಿಕ್ಕುಗೆ ಫೋನ್ ಮಾಡಿ ಹೇಳೋದಿಲ್ವಾ ಎಂದು ಕೇಳಿದ್ಲು ಕ್ಯೂಟಿ. ಈಗೊಂಚೂರು ದೊಡ್ಡೋಳಾಗಿದ್ಲಲ್ವಾ ಅದಕ್ಕೆ. ಇಲ್ಲ ಕ್ಯೂಟಿ, ಅವನಿಗೆ ಫೋನ್ ಮಾಡಿದ್ರೆ ನೀವೆಲ್ಲ ಇಲ್ಲಿಗೆ ಯಾಕೆ ಬರ್ತೀರಾ, ನನಗೇನೂ ಆಗಲ್ಲ ಹಾಗೆ ಹೀಗೆ ಅಂತ ಬೈತಾನೆ, ಅದಕ್ಕೆ ನಾವೇ ಹೋಗೋಣ, ಸರ್ಪ್ರೈಸ್ ಕೊಡೋಣ ಎಂದವರು ಕಾರತ್ತಿದ್ರು. ಆದರೆ ಕಲ್ಯಾಣಿ ಹೊಟ್ಟೆಯಲ್ಲಿ ಮಾತ್ರ ಸಂಕಟ ಹಾಗೇ ಇತ್ತು. ವೇದಿಕೆಯ ಮುಂದಿದ್ದ ತೀರ್ಪುಗಾರರು ಈಗ ವೇದಿಕೆ ಮೇಲೆ ಬಂದರು. ಸಿರಿಗೆ ಎದೆಯಲ್ಲಿ ವಿಪರೀತ ಭಯ ಇತ್ತು. ಯಾಕೋ ತಾನು ಸೋತ್ರೆ ವಿರಾಜ್ ಸರ್ ಸೋತಂತೆ ಎಂದು ಬೇಸರ ಅವಳಲ್ಲಿ ಹೆಚ್ಚಾಗ್ತಾ ಇತ್ತು. ವೇದಿಕೆ ಮೇಲೆ ವಜ್ರದ ಕಿರೀಟವನ್ನು ಲಾಂಚ್ ಮಾಡಿದ್ರು. ಯಾರೇ ಅದನ್ನು ನೋಡಿದ್ರೂ ತಮ್ಮ ಮುಡಿಗೇರಿಸಿಕೊಳ್ಳಬೇಕು ಎನ್ನೋ ಆಸೆ ಬಯಕೆ ಹುಟ್ಟದೇ ಇರೋದು. ಪ್ರತಿಯೊಬ್ಬರ ಪಾರ್ಟಿಸಿಪೇಷನ್ ನಾವು ಗೌರವಿಸ್ತೀವಿ, ಪ್ರತಿಯೊಬ್ಬರು ಗೊತ್ತು ಗುರಿಗಳನ್ನು ನಾವು ಪ್ರೀತಿಯಿಂದ ಸ್ವಾಗತಿಸ್ತೀವಿ. ಆದರೂ ಈ ಶೋನ ಗುರಿ ಇಲ್ಲಿಂದ ಸೂಪರ್ ಮಾಡೆಲ್ ಆಗಿ ಹೊರಗಡೆ ಹೋಗುವ ಮಾಡೆಲ್ ಇತರರಿಗೆ ಸ್ಫೂರ್ತಿಯಾಗಬೇಕು ಅನ್ನೋದು. ಎಲ್ಲ ಅಂಕಿ ಅಂಶಗಳನ್ನು ನೋಡಿದ ಮೇಲೆ ನಾವು ಈ ನಿರ್ಧಾರಕ್ಕೆ ಬಂದಿದ್ದೀವಿ ಎಂದು ಅಲೋಕಿತ್ ಹೇಳುವಾಗ, ಇಲ್ಲಿ ತನಕ ಬಂದಿರುವ ಎಲ್ಲರೂ ಸೂಪರ್ ಮಾಡೆಲ್ ಹೌದು, ಆದರೆ ಗ್ಲಾಮ್ the super model ಆಗ್ತಾ ಇರೋದು ಮಾತ್ರ ಒಬ್ಬರೇ ಎಂದು ಅದ್ವೈತ ಮಾತು ಮುಂದುವರ್ಸಿದ್ಲು. ಒಬ್ಬ ಸೂಪರ್ ಮಾಡೆಲ್ ಅಂದರೆ ಕೇವಲ ತನ್ನ ಗ್ಲಾಮರ್ ತೋರಿಸೋದಲ್ಲ, ತನ್ನಿಂದ ಯಾರಾದರೂ ಏನಾದರೂ ಕಲಿಯುವಂತೆ ಮಾಡೋದು, ಜಗತ್ತಿಗೆ ಮಾದರಿ ಆಗೋದು ಎಂದು ಹೇಳುವಾಗ ನಮಗೆ ಅಂಕಿ ಅಂಕೆಗಳನ್ನು ಇಟ್ಕೊಂಡು ಶೋನಲ್ಲಿ ವಿನ್ನರ್ ಅನೌನ್ಸ್ ಮಾಡೋದಾದರೆ ಸಿರಿ ಈ ಶೋನಲ್ಲಿ ಇಲ್ವೇ ಇರಲಿಲ್ಲ. ನೈರಾ ಬದಲು ಲಾಸ್ಟ್ ಮಿನಿಟಲ್ಲಿ ಬಂದವರು ಅನ್ನೋ ಕಾರಣ ಬೇಕಾಗತ್ತೆ ಎಂದು ಅಲೋಕಿತ್ ಹೇಳೋದು ಕೇಳ್ತಾ ಸಿರಿ ವಿರಾಜ್ ಕಡೆಗೆ ಸಪ್ಪೆ ಮೊರೆ ಮಾಡಿದ್ಲು. It's okay ಎನ್ನುತ್ತಿದ್ದ ವಿರಾಜ್. ಅದನ್ನ ಹೊರತುಪಡಿಸಿದ್ರೆ Siri and Amrutha on the same page ಎಂದಳು ಅದ್ವೈತ. ಮಿಕ್ಕವರೆಲ್ಲ ಮಿಕ ಮಿಕ ನೋಡ್ತಿದ್ರು. ಅಮೃತ ಕೂಡ ಒಬ್ಳು ಪಾರ್ಟಿಸಿಪೇಟ್ ಆಗಿದ್ಲು ಅಷ್ಟೆ. ಅದಕ್ಕೆ ವಿನ್ನರ್ ಅನೌನ್ಸ್ ನಾವು ಆಡಿಯನ್ಸ್ ಸಹಾಯ ಪಡೆದು ಮಾಡ್ತಾ ಇದ್ದೀವಿ. ಈಗ ಈ ಸ್ಕ್ರೀನ್ ಮೇಲೆ ಒಂದು QR code ಬರುತ್ತೆ, ಅದನ್ನ ಎಲ್ಲರೂ ತಮ್ಮ ಮೊಬೈಲ್ನಿಂದ ಸ್ಕ್ಯಾನ್ ಮಾಡಬೇಕು. ಅದರಲ್ಲಿ ನಿಮ್ಮ ಆಯ್ಕೆ Amrutha from Delhi, Siri from Karnataka ಅಂತ ಇರುತ್ತೆ. ನೀವು ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಆದವರು ಈ ವರ್ಷದ ಗ್ಲಾಮ್ the super model ಆಗ್ತಾರೆ ಎಂದು ವಿವರಿಸಿದ್ಲು ಅದ್ವೈತ. ಎಲ್ಲರೂ ಮೊಬೈಲ್ ತೆರೆದು QR code scan ಮಾಡಿ ತಮ್ಮ ಆಯ್ಕೆ ತಿಳಿಸಲು ಶುರು ಮಾಡಿದ್ರು. ಲೋ ಪುಟ್ಟಪ್ಪ, ನಿಲ್ಲೋ ನಿಲ್ಲು ಎಂದು ಅಜ್ಜಿ ಸಾಧ್ಯವಾದಷ್ಟು ಬೇಗ ಬೇಗ ನಡುಗೆ ಹಾಕ್ತಿದ್ರೆ, ಮಮ್ಮ ಮಮ್ಮ ಅಲ್ಲಿ ಮಮ್ಮ ಎಂದು ದೊಡ್ಡದಾಗಿ ಕಾಣುತ್ತಿದ್ದ ಪರ್ದೆ ಕಡೆ ನೋಡ್ತಾ, ಅಜ್ಜಿ ಮಮ್ಮ ಸ್ಟೇಜ್ ಏರಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಅಲ್ವಾ ನೋಡಿ ಅಲ್ಲಿ ಎಂದು ಎಲ್ಲೋ ಕಾಣ್ತಿದ್ದ ಪರ್ದೆ ಕಡೆಗೆ ಕೈ ಮಾಡಿ ಹೇಳ್ತಿದ್ದ ಚೋಟು ಮರಿ. ಎಲ್ಲೋ ಕಾಣಿಸ್ತಿಲ್ವಲ್ಲೋ ಎಂದು ಅಜ್ಜಿ ಕನ್ನಡಕ ಸರಿ ಮಾಡಿಕೊಂಡು ಸಿರಿನ ಪರ್ದೆ ಮೇಲೆ ನೋಡಿದ್ರು. ಸಿರಿ ಬಲು ಮುದ್ದಾಗಿದ್ಲು. ನಿನ್ನಮ್ಮ ತುಂಬ ಮುದ್ದಾಗಿದ್ದಾಳೆ ಕಣೋ ಚೋಟ ಚಿನ್ನಪ್ಪ, ಅವಳಿಗೆ ದೃಷ್ಟಿ ತೆಗಿಬೇಕು ಎನ್ಕೊಂಡು ಅವನ ಕಡೆ ನೋಡಲು ಅಮ್ಮನನ್ನು ಆ ಡ್ರೆಸ್ ಮೇಕಪ್ನಲ್ಲಿ ನೋಡಿದ ಖುಷಿಗೆ 2x ಅಲ್ಲಿ ಓಡ್ತಿದ್ದ ಚೋಟು. ನಿಲ್ಲೋ ಬಂಗಾರ ಎಂದು ಅಜ್ಜಿನೂ ಓಡೋಕೆ ಶುರು ಮಾಡಿದ್ರು. ಬೇಗ ಬೇಗ ಬನ್ನಿ ಕಾರಜ್ಜಿ ಎಂದು ಪುಟಾಣಿ ಚೋಟು ಬರೋದು ನೋಡಿದ್ದ ಲಾರಿ ಒಂದು ಕಡೆ, ಈಗ ಈ ಮಗು ಒಂದೇ ಇದೆ, ಗುರಿ ಮಿಸ್ ಆಗಬಾರ್ದು ಎಂದ. ಇನ್ನೊಂದು ಕಡೆ ಸಿರಿನ ಪರದ ಮೇಲೆ ನೋಡ್ತಾ, ಇವಳೇನೋ ಈಚೆ ಬರೋದಿಲ್ವ, ಇವಳೇ ವಿನ್ನರ್ ಆಗ್ತಾಳ ಹೇಗೆ, ಆಗ್ಲಿ ನಿನ್ನ ಸುಮ್ಮನೆ ಬಿಡಲ್ಲ ಕಣೆ. ಅವಳ ಕಣ್ಣಿಗೆ ಪುಟಾಣಿ ಕಂಡಿದ್ದ. ಈಗ ಅಮೃತಗೆ ಎಷ್ಟು ವೋಟ್ ಬಂದಿದೆ ನೋಡೋಣ ಎಂದ ಹೋಸ್ಟ್ ಎಣಿಕೆ ತೋರಿಸಲು ವೇದಿಕೆಯ ಸುತ್ತಲಿದ್ದ ಸುಮಾರು 2200 ಜನರ ವೋಟ್ ಬಂದಿತ್ತು ಹೇಳಿದ್ಲು. ಸಿರಿಗೆ ಹೃದಯದಲ್ಲಿ ಭಯ. ಅಮೃತ ಖುಷಿಪಟ್ಲು. ಈಗ ಸಿರಿ ನಿಮಗೆ ಎಷ್ಟು ವೋಟ್ ಬಂದಿದೆ ನೋಡೋಣ ಎಂದಾಗ ಸಿರಿ ಕಣ್ಣು ಮುಚ್ಚಿಕೊಂಡು, ರಾಯರೇ ದಯಮಾಡಿ ವಿರಾಜ್ ಸರ್ ಸೋಲೋದು ಹಾಗೆ ನೋಡ್ಕೊಳ್ಳಿ ಎಂದು ಬೇಡಿಕೆ ಇಟ್ಲು. ನಿಮಗೆ ಬಂದಿದ್ದ ಒಟ್ಟು 3800 ವೋಟ್ಸ್ ಎಂದು ಹೋಸ್ಟ್ ಹೇಳಿದ್ದೆ ಸಿರಿಗೆ ಅಚ್ಚರಿ ಆಯಿತು. ಅಲ್ಲಿದ್ದವರೆಲ್ಲ ಜೋರಾಗಿ ಕಿರ್ಚಿದ್ರು. ಕೋಲ್ಡ್ ಫೇರ್ ಅದಾಗಲೇ ಸಿರಿ ಇದ್ದ ಎರಡು ಕಡೆಯೂ ಬ್ಲಾಸ್ಟ್ ಆಗಿತ್ತು. ಸಿರಿ ಮೊಗದಲ್ಲಿ ಗೆಲುವಿನ ಖುಷಿ ಮನೆ ಮಾಡ್ತು. ಹೆಂಡತಿ ಗೆದ್ದ ಖುಷಿ ನೋಡಿದ ವಿರಾಜ್ ಕಣ್ಣುಗಳು ತುಂಬಿದವು. ಎದ್ದು ನಿಂತು ಚಪ್ಪಾಳೆ ತಟ್ತಾ ಪುಟ್ಟ ಸಲ್ಯೂಟ್ ನೀಡಿದ. ಕಂಗ್ರಾಟ್ಸ್ ಸಿರಿ ಎಂದು ಅಲೋಕಿತ್ ಹ್ಯಾಂಡ್ ಶೇಕ್ ಮಾಡ್ದ. ಕಂಗ್ರಾಟ್ಸ್ ಎಂದು ಅದ್ವೈತ ಕೂಡ ಅಪ್ಪಿದ್ಲು. ಹಾಗೆ ಇಬ್ಬರೂ ಕೂಡ ಕಿರೀಟ ಮುಡಿಗೇರಿಸ್ಬೇಕಿತ್ತು. ಸರ್, ಮೇಡಮ್, ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂದರೆ ಇದನ್ನು ವಿರಾಜ್ ಸರ್ ಕೈಯಿಂದ ತಗೋಬಹುದಾ ಎಂದಳು ಸಿರಿ. ಅದ್ವೈತ ಕೋಪ ತೋರಿದ್ರೆ ಶೋರ್ ಎಂದ ಅಲೋಕಿತ್. Thanks ಎಂದವಳೆ ವಿರಾಜ್ ಸರ್ ಬನ್ನಿ ಎಂದು ಕಣ್ ತುಂಬಿಕೊಂಡೇ ಕರೆದ್ಲು. ಖುಷಿಯಿಂದ ಬರುವ ವಿರಾಜ್ ಕಿರೀಟ ತೆಗೆದುಕೊಂಡು ಅವನ ಮುದ್ದು ಮಡದಿಯ ಮುಡಿಗೇರಿಸಿದ. ಹಾಗೆ ಅವಳ ಹಣೆಗೆ ಮುತ್ತಿಟ್ಟ. ತಕ್ಷಣ ಅವನನ್ನು ಅಪ್ಪಿದ ಸಿರಿ, I love you Viraj sir ಎಂದಳು ಮೆತ್ತಗೆ. ಲವ್ you ಬಂಗಾರಿ ಎಂದವನು ಪ್ರೀತಿಯಿಂದ ಅಪ್ಪಿತ. ಹೊರಗಡೆ ಪರದೆ ಮೇಲೆ ತನ್ನಮ್ಮನಿಗೆ ವಿರಾಜ್ ಮುತ್ತಿಡೋದು, ಅವಳನ್ನ ಅಪ್ಪುವುದು ನೋಡುವ ಪುಟ್ಟ ರಾವಣನಿಗೆ ಅನುಮಾನ ಮೂಡ್ತು. ಇದೇನಪ್ಪ BM ಅಮ್ಮ ಅಣ್ಣಗೆ ಕಿಸ್ ಮಾಡ್ತಾ ಇದ್ದಾರೆ, ಅಮ್ಮ ಬೈತಾನೆ ಇಲ್ಲ, ಹಗ್ ಮಾಡ್ತಾ ಇದ್ರು, ಸ್ಮೈಲ್ ಮಾಡ್ತಾ ಇದ್ದಾರೆ. ನಾನಿಲ್ಲ ಅಂದ್ರೆ ಏನೇನೋ ಆಗುತ್ತಲ್ಲಪ್ಪ, ಇವಾಗ ಯಾರನ್ನ ಒಂದು ಕೈ ನೋಡ್ಕೋಬೇಕು ಈ ಚೋಟ ರಾವಣ್ ಎಂದು ಗಲ್ಲದ ಮೇಲೆ ಬೆರಳಿಟ್ಕೊಂಡು ಯೋಚಿಸ್ತಾ ರಸ್ತೆ ಬಳಿ ನಿಂತ. ಇದೇ ಒಳ್ಳೆ ಟೈಮ್, ಸಿರಿ ವಿರಾಜ್ ಮುದ್ದು ಕಂದ ಇವನ್ನೇ ಎಂಡ್ ಮಾಡಿಬಿಡ್ತೀನಿ, ಎಸ್, ಆಗ ನನ್ನ ಖುಷಿ ಸೇಡು ತೀರುತ್ತೆ ಎಂದುಕೊಂಡವಳು ಕಾರ್ ಶುರು ಮಾಡಿದ್ಲು ಮಾಧುರಿ. ನನ್ನ ಕ್ಷಮಿಸಿದ್ದೀರಿ ಅಲ್ವಾ ಸರ್ ಎಂದಳು ಸಿರಿ. ನೀನನ್ನ ಕ್ಷಮಿಸಿದ್ಯಾ ಅಲ್ವಾ ಬಂಗಾರಿ ಎಂದ. ಇಲ್ಲ ಸರ್, ನಾನು ನಿಮ್ಮ ಪ್ರೀತಿಗೆ ಸೋತು ಶರಣಾಗಿದ್ದೀನಿ ಎಂದಳು. ಇತ್ತ ಸಿರಿ ವಿರಾಜ್ನ ನೋಡಿ, ಒಂದು ಸೆಕೆಂಡ್ ನೀವಿಬ್ರು ಹ್ಯಾಪಿ ಓಕೆ, ಬಟ್ ಎಲ್ಲಿಯ ನಿಮ್ಮ 4 years baby, ಅವನನ್ನು ಕರೆಸಿ ಫ್ಯಾಮಿಲಿ ಪಿಕ್ ಆಗುತ್ತೆ ಎಂದ ಅಲೋಕಿತ್ ಮಾತಿಗೆ ವಿರಾಜ್ ಸರ್ ಅವನು ಬಂದಿದ್ದಾನೆ ಎಂದಳು ಸಿರಿ. ಹೌದಾ, ಎಲ್ಲಿ ಚೋಟು ಎಂದು ವಿರಾಜ್ ಕೇಳಲು, ಭಾವ ಭಾವ ಅವನು ಅಜ್ಜಿ ಜೊತೆ ಈಚೆ ಇದ್ದಾನೆ ಎಂದನು ವಿದ್ಯುತ್ ವೇದಿಕೆ ಮುಂದೆ ಬಂದು. ಬಾಸ್, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಎಂದು ದಿಗಂತ್ ಬಂದಾಗ, ನೋ ದಿಗಂತ್, ನನ್ನ ಮಗನ ನಾನೇ ಕರ್ಕೊಂಡು ಬರ್ತೀನಿ ಎಂದು ಸಿರಿ ಕಡೆ ನೋಡಿ, ಇದೇ ಸ್ಟೇಜ್ ಮೇಲೆ ಅವನಿಗೆ ಅವನ ಬರ್ತ್ಡೇ ಗಿಫ್ಟ್ ಸಿಗಲಿ ಎಂದ. ಹಾ ವಿರಾಜ್ ಸರ್, ನಾನು ಬರ್ತೀನಿ ಎಂದು ಸಿರಿ ಇಳಿಬೇಕು. ನೋ, ನೀನಿಲ್ಲೇ ಇರು ಬಂಗಾರಿ, ನಾನು ಬಂದೆ ಎಂದವನು ಬೇಗ ಬೇಗ ಹೊರ ನಡೆದ. ಮೊಮ್ಮ BM ಯಾವಾಗ ನಂಗೆ ಗೊತ್ತಿಲ್ಲದೆ ಅಷ್ಟು ಕ್ಲೋಸ್ ಆದರು, BMನ ಸರಿಯಾಗಿ ವಿಚಾರಿಸ್ಬೇಕು, ಈಗಲೇ ಹೋಗಿ ಕೇಳ್ತೀನಿ ಎಂದು ತನ್ನ ಅಪ್ಪನ ಮೇಲೆ ಆವಾಜ್ ಹಾಕಲು ರೆಡಿಯಾಗಿ ತೋಳು ಮಡ್ಚ್ಕೊಂಡು ದೊಡ್ಡ ಮನುಷ್ಯನ ಹಾಗೆ ಓಡೋಡಿ ಬರುವಾಗ ಮಾಧುರಿ ಕಾರ್ ಸ್ಪೀಡ್ ಹೆಚ್ಚಾಯಿತು. ಎಡಕ್ಕೆ ಬಲಕ್ಕೆ ಲಾರಿ. ಮಮ್ಮ ಮಮ್ಮ BM ಮಮ್ಮ ಎಂದು ಜೋರ್ ಜೋರಾಗಿ ಕುಣಿದು ಕರೆದು ಕುಪ್ಪಳಿಸುತ್ತಾ ಬಂದ ಪುಟಾಣಿಗೆ ಎರಡು ಗಾಡಿ ಎರಡು ಬದಿಯಿಂದ ರೂಲ್ಸ್ ಬ್ರೇಕ್ ಮಾಡಿ ಬರ್ತಾ ಇದ್ದಿದ್ದು ಗೊತ್ತಾಗ್ಲಿಲ್ಲ. ಇನ್ನೇನು ಗುತ್ತು ಎನ್ನುವ ವೇಳೆಗೆ ಪುಟಾಣಿಯನ್ನು ಹಿಡಿದು ಪಾರ್ ಮಾಡಿದ್ರು ಯಾರು. ಹಾಗೆ ಸ್ಪೀಡ್ ತಡೆಯಲಾಗದೆ ಲಾರಿ ಕಾರ್ ಎರಡೂ ಒಂದಕ್ಕೊಂದು ಗುದ್ಕೊಂಡು ಬ್ಲಾಸ್ಟ್ ಕೂಡ ಆಗಿತ್ತು. ಕಾರಲ್ಲಿದ್ದ ಮಾಧುರಿ ಸ್ಪಾಟ್ ಔಟ್ ಆಗಿದ್ಲು. ಲಾರಿಯಿಂದ ಪರಾರಿಯಾಗ್ತಿದ್ದವನ ಕಾಲರ್ ಹಿಡಿದು ಬಂದಿದ್ದ ಓರ್ವ ಅಲ್ಲೇ ಇದ್ದ ಪೊಲೀಸರ ಬಳಿ ಬಂದು, ಇವನೇ ಆಕ್ಸಿಡೆಂಟ್ ಮಾಡಿದ್ದು, ಅರೆಸ್ಟ್ ಮಾಡಿ, ಬಾಯ್ ಬಿಡಿಸಿ ಯಾಕೆ ಮಾಡ್ದ ಅಂತ, ಇದು ಒನ್ ವೇ ಇದ್ರು ಯಾಕೆ ಮಾಡ್ದ ಅಂತ ವಿಚಾರಿಸಿ ಎಂದವನು ಬೇರೆ ಯಾರೂ ಅಲ್ಲ, ಧನುಷ್ ವಸಿಷ್ಠ. ಸ್ಟುಡಿಯೋ ಈಚೆಗೆ ಎಲ್ಲರೂ ಓಡೋಡಿ ಬಂದರು. ಅಜ್ಜಿ ಬಂದವರೇ ಚೋಟುನ ಎತ್ಕೊಂಡು, ಬಂಗಾರ ಏನೂ ಆಗಿಲ್ಲ ತಾನೇ ನಿಂಗೆ ಎಂದು ಕೇಳಿದ್ರು. ಅದೇ ಚೋಟು BM BM ಎಂದು ಕೈ ಮಾಡಿ ಅಳ್ತಿದ್ದ. ಸಿರಿ ಬಂದವಳೆ, ಚೋಟು ಏನೂ ಆಗಿಲ್ಲ ಅಲ್ವಾ ನಿಂಗೆ ಎಂದು ಕೇಳಿದ್ಲು. ಮಮ್ಮ BM ಎಂದು ಕೈ ಮಾಡಿದ. BM Viraj sir ಎಲ್ಲಿ, ವಿರಾಜ್ ಸರ್, ವಿರಾಜ್ ಸರ್ ಎಲ್ಲಿ ಎಂದು ಸಿರಿ ಅರ್ಚುತ್ತಾ ಅತ್ತಿತ್ತ ನೋಡುವಾಗ ಹೊಗೆ ನಿಧಾನಕ್ಕೆ ಕಮ್ಮಿ ಆಗ್ತಾ ಹೋಯಿತು. ಈಗ ಎಲ್ಲರೂ ಏನಾಗಿದೆ ಸ್ಟುಡಿಯೋ ಮುಂದೆ ಅಂತ ನೋಡೋಕ್ಕೆ ಶುರು ಮಾಡಿದ್ರು. ಚೋಟುಗೆ ಸಣ್ಣ ಪೆಟ್ಟಾಗಿತ್ತು, ಆದರೆ ಬಚಾವ್ ಮಾಡಿದವ್ರಿಗೆ ದೊಡ್ಡ ಅಪಘಾತವಾಗಿತ್ತು. ಕಾಪಾಡುವ ಸಲುವಲ್ಲಿ ಎರಡೂ ಗಾಡಿ ಮಧ್ಯಕ್ಕೆ ಬಂದವನು ಮಗುನ ಪಕ್ಕಕ್ಕೆಸೆದು ತಾನೂ ಪಕ್ಕ ಸರಿಯುವ ಮುನ್ನವೇ ಲಾರಿ ಗುದ್ದಿದ ರಭಸಕ್ಕೆ ಅಷ್ಟು ದೂರ ಹೋಗಿ ಬಿದ್ದಿದ್ದ.
ಬಾಯಿಂದ ರಕ್ತ ಹೊರ ಹೊಮ್ಮಿದ್ರೆ ಕಣ್ಬಿಡಲಾಗದಂತೆ ಅವನ ಕಣ್ಣುಗಳು ಮುಚ್ಕೊಂಡ್ವು. ಸಿರಿ ಹೃದಯ ಬಡ್ಕೊಳ್ತಾ ಇದೆ. ವಿರಾಜ್ ಸರ್ ಎಂದು ಅವಳ ಕಣ್ಗಳು ಕಂಬನಿ ತುಂಬಿಕೊಂಡಿದೆ. ನಿಧಾನಕ್ಕೆ ಅಲ್ಲಿಗೆ ಬಂದವಳು ವಿರಾಜ್ ಸರ್, ವಿರಾಜ್ ಸರ್ ಎಂದು ಜೋರಾಗಿ ಅರ್ಚಿದ್ಲು. ಹೌದು, ಅಲ್ಲಿ ಬಿದ್ದಿದ್ದು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿ. ಅವನ ಹಣೆಯಿಂದ ಬಾಯಿಂದ ರಕ್ತ ಹರಿದು ಬರ್ತಿತ್ತು. ಕಣ್ಮುಚ್ಚಿದ್ದನು ಲಂಕಾಧಿಪತಿ. ಅವಳ ಚೀರುವಿಕೆಗೆ ಎಲ್ಲರೂ ದಿಗಿಲಾಗಿ ನೋಡ್ತಿದ್ರು. ಅಲ್ಲಿಗೆ ಬಂದು ನಿಂತ ಕಾರಿಂದ ಇಳಿದ ಕಲ್ಯಾಣಿ, ಗಿರಿಜಾ, ಕ್ಯೂಟಿ, ವರುಣ್, ವರ್ಷ ಎಲ್ಲರಿಗೂ ದಿಗಿಲಾಯಿತು. ರಾಜ ಎಂದು ಕಲ್ಯಾಣಿಯು ಅಲ್ಲಿಗೆ ಓಡಿ ಬಂದರು. ವಿರಾಜ್ ಸರ್, ಇಲ್ಲಿ ನೋಡಿ ವಿರಾಜ್ ಸರ್ ಎಂದು ಸಿರಿ ಕೆನ್ನೆ ತಟ್ಟುತ್ತಿದ್ರು. ಆತ ಎದ್ದೇಳಲಿಲ್ಲ. ತಡ ಮಾಡದೆ ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ರು. ಮುಂದೆ ಈಗ ನನಗೆ ಬೈಯೋರು ಏನೇನು ಬೈತಿರೋ ಬೈರಿ. ಇದು ಕಥೆಯ ಲಾಸ್ಟ್ ಟ್ವಿಸ್ಟ್. ತಪ್ಪದೆ ಕಮೆಂಟ್ ಮಾಡಿ ಆಯ್ತಾ? ಇಲ್ಲ ನಿಮ್ಮ ಲಂಕಾಧಿಪತಿ ಇನ್ನು ICUನಲ್ಲೇ ಇರ್ತಾನೆ. ಮುಂದಿನ ಸಂಚಿಕೆವರೆಗೂ ಅವನಿಗೂ ಒಂಚೂರು ರೆಸ್ಟ್ ಕೊಡೋಣ. ಯಾರ್ಯಾರ ದೃಷ್ಟಿ ಬಿದ್ದಿದ್ಯೋ ಏನೋ ಅಲ್ವಾ ಪಾಪ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.